ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮೇಲುಕೋಟೆ ಬೆಟ್ಟಸ್ವಾಮಿಗೌಡ ಮಾತಾಡ್ತಾ ಇದ್ದೀನಿ, ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ಇವತ್ತು ನಾವು ಮೇಲುಕೋಟೆ ಸಮೀಪದಲ್ಲಿರ್ತಕ್ಕಂಥ ಚಿನಕುರುಳಿ ಮೇಲುಕೋಟೆ ರಸ್ತೆಯಲ್ಲಿದ್ದೀವಿ. ಭಾಳಷ್ಟು ಸಾರಿ ಇಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು PWD ಯಾರಿಗಾರು ತಿಳಿಗಲಿ ಅಥವಾ ಶಾಸಕರಿಗೆ ತಿಳಿಲಿ, ಸ್ಥಳೀಯ ಆಡಳಿತಕ್ಕೆ ಸಿಗಲಿ ತಿಳಿಲಿ ಅಂತ ಅಂದ್ಬಿಟ್ಟು ಸಾಕಷ್ಟು ಬಾರಿ ಮೇಲುಕೋಟೆ ಭಾಗದಲ್ಲಿ ಆಗಿರ್ತಕ್ಕಂಥ ಅವ್ಯವಸ್ಥೆಯನ್ನು ಎತ್ತಿಡಿಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ವಿ. ಅಂದರೆ ಯಾವುದೇ ಕಾರಣಕ್ಕೂ ಯಾರೋ ವಿರೋಧ ಮಾಡ್ಕೊಳ್ಳೋದಾಗಲಿ ನನ್ನ ಹೆಸರನ್ನು ಮೇಲೆ ಎತ್ಕೊಳ್ಳೋದು ಆ ವಿಷಯ ಅಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಮೂಲಭೂತ ಸೌಕರ್ಯಗಳು ಆಗಬೇಕು, ರಸ್ತೆ ಚೆನ್ನಾಗಿರಬೇಕು. ಪ್ರವಾಸಿಗರ ಸ್ಥಳ ಇದು ಮೇಲುಕೋಟೆ, ಪ್ರವಾಸಿಗರ ಸ್ಥಳ. ಪ್ರತಿನಿತ್ಯ ಬೇರೆ ಬೇರೆ ಕಡೆಯಿಂದ ಪ್ರವಾಸಿಗರು ಬರ್ತಾರೆ. ಇವತ್ತು ರಾಷ್ಟ್ರದ ಉಪರಾಷ್ಟ್ರಪತಿಗಳು ಬರ್ತಾ ಇದ್ದಾರೆ ಮೇಲುಕೋಟೆಗೆ. ಮೇಲುಕೋಟೆಗೆ ಹೊಂದ್ಕೊಂಡಂತಹ ಒಂದು ಸ್ಥಳ, ಒಂದು ರಸ್ತೆ ಇದು ಚಿನಕುರುಳಿ ಮೇಲುಕೋಟೆ ರಸ್ತೆ. ಇಲ್ಲಿ ಅವೈಜ್ಞಾನಿಕವಾದ ಒಂದು ಪದ್ಧತಿ. ಆ ಕಡೆಯಿಂದ ನೀರು ಬರ್ತದೆ, ಪ್ರಕೃತಿ ದತ್ತವಾಗಿ ನೀರು ಬರ್ತದೆ. ಬಂದ ನೀರನ್ನು ಇಲ್ಲಿ ಚರಂಡಿ ಮಾಡಿ ಅಥವಾ ಪೈಪ್ಲೈನ್ ಮಾಡಿ ವ್ಯವಸ್ಥಿತವಾಗಿ ಕಳಿಸುವಂಥ ಒಂದು ಕೆಲಸ ಮಾಡಬೇಕು. ನೀರು ಏಕಾಏಕಿ ರಸ್ತೆಗೆ ಬರ್ತದೆ. ರಸ್ತೆಗೆ ಬಂದ ತಕ್ಷಣ ಈ ಟಾರು ಗೀರು ಎಲ್ಲ ಕಿತ್ತೋಗ್ಬಿಡ್ತದೆ, ಗುಂಡಿ ಬೀಳ್ತದೆ. ಆಮೇಲೆ ಇಲ್ಲಿ ರಾತ್ರಿ ಹೊತ್ತು ಓಡಾಡಲಿಕ್ಕೆ ಭಯವಾಗ್ತದೆ. ಯಾಕೆಂದರೆ ವಾಹನ ಏನಾದರೂ ನಿಧಾನ ಮಾಡ್ತು ಅಂತ ಅಂದರೆ ಕಳ್ಳಕಾಕರು ಕಾಟ ಇರ್ಬೋದು, ಅಥವಾ ಹಂಗೆ ಹೊಡ್ಕೊಂಡು ಹೊಂಟೋಗ್ಬಿಡ್ತು ಅಂತಂದರೆ ದ್ವಿಚಕ್ರ ವಾಹನಗಳು. ನೋಡಿ, ನಾನು ನೋಡ್ತೀನಿ, ಏನಾದರೂ ಮಳೆಗಾಲದಲ್ಲಿ ನೀರು ತುಂಬ್ತು ಹಿಂಗೆ ಬುಟ್ಟ, ಇಲ್ಲೇನಾದ್ರು ಇಲ್ಲಿ ವೀಲು ಇಲ್ಲಿ ತಗ್ಲಾಕೋತು ಅಂತ ಅಂದರೆ ಕೆಳಗೆ ಬಿದ್ದು ಚೆಲ್ಲಾಡ್ಬಿಡ್ತಾರೆ. ಹಂಗಾಗಿ ಕೂಡಲೇ ಜಿಲ್ಲಾಡಳಿತ, ತಾಲೂಕು ಆಡಳಿತ, PWD ಕೂಡಲೇ ಸರಿಪಡಿಸ್ಬೇಕು. ನಾನು ಗೌರಿಕಟ್ಟೆ ಸರ್ಕಲ್ಲು ಒಂದು ಹತ್ರ ಒಂದು ಗುಂಡಿ ಮುಚ್ಚಿ ಅಂದರೆ ಜಸ್ಟ್ ಗುಂಡಿ ಮುಚ್ಚಿದ್ರಿ ಆಯಿತು, ಒಂದು ಗೌರವ ಕೊಡೋಣ. ಇದು ಜನ ಓಡಾಡ್ತಕ್ಕಂಥ ಒಂದು ರಸ್ತೆ, ಬಸ್ಸಿನ ವ್ಯವಸ್ಥೆ ಇಲ್ಲ, ಒಂದೇ ಒಂದು ಬಸ್ಸು ಬರ್ತದೆ ಹೋಗ್ತದೆ. ಹಂಗಾಗಿ ದ್ವಿಚಕ್ರ ವಾಹನದಲ್ಲಿ ಯಾರು ಬತ್ತು ಅಂತ ಅಂದರೆ ಬಿದ್ದು ಚೆಲ್ಲಾಡ ಹೋಗ್ಬಿಡ್ತಾರೆ. ಏನಾದರೂ ಫ್ಯಾಮಿಲಿ ಬತ್ತು ಅಂತ ಅಂದರೆ ಭಯದ ವಾತಾವರಣದಲ್ಲಿ ಹೋಗ್ಬೇಕಾಗ್ತದೆ. ಕೂಡಲೇ ರಸ್ತೆಯನ್ನು ಸರಿಪಡಿಸಿ, ಗುಂಡಿ ಸರಿಪಡಿಸಿ, ವೈಜ್ಞಾನಿಕ ರೀತಿಯಲ್ಲಿ ಪೈಪ್ ಹಾಕಿ, ಮೊದಲು ವೈಜ್ಞಾನಿಕವಾಗಿ ಪೈಪ್ ಹಾಕುವ ಮುಖೇನವಾಗಿ. ಭಾಳಷ್ಟು ವರ್ಷಗಳಿಂದ ಹಿಂಗೆ ಇದೆ. ಯಾ ಗುತ್ತಿಗೆದಾರನಿಗೆ ಕಾಂಟ್ರಾಕ್ಟ್ ಕೊಡೋಕ್ಕೆ ಕಾಯ್ತಾ ಇದ್ದೀರಿ ನೀವು, ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನಾನು ನೇರವಾಗಿ ಪ್ರಶ್ನೆ ಮಾಡ್ತೀನಿ, ನೇರವಾಗಿ ಪ್ರಶ್ನೆ ಮಾಡ್ತೀನಿ. PWD engineer ಅವರೇ, ಇದನ್ನು ನಿಮ್ಮ ಗಮನಕ್ಕೂ ತಗೊಂಡು ಬಂದಿದೆ, ನಿಮ್ಮ AE ಗಮನಕ್ಕೂ ತಂದಿದೆ. ಇದು ಯಾಕೆ ಮುಚ್ಚಿಲ್ಲ? ಶಾಶ್ವತವಾದ ಒಂದು ಪರಿಹಾರ ಮಾಡಿಕೊಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಇದ ಉದಾಸೀನ ಮಾಡ್ತು ಅಂತ ಅಂದರೆ ನಿಮ್ಮ ತಾಲೂಕು ಕಚೇರಿ ಏನಿದೆ, ನಿಮ್ಮ PWD office ಏನಿದೆ ಪಾಂಡವಪುರದಲ್ಲಿ, ಆ ಕಚೇರಿ ಮುಂದ್ಗಡೆ ನಾನು ಹೋರಾಟಕ್ಕೆ ಸಜ್ಜಾಗಬೇಕಾಗ್ತದೆ ಅಂತ ಎಚ್ಚರಿಕೆ ಸಂದೇಶವನ್ನು ವಿನಂತಿ ಮುಖೇನವಾಗಿ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.